ಕೋಲಾರದ ಕೆರೆಯಲ್ಲಿ ಸೇನಾ ಹೆಲಿಕಾಪ್ಟರ್ ತುರ್ತು ಭೂಸ್ಪರ್ಶ ಆದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹದಿನಾಲ್ಕು ಗಂಟೆಯಾದರೂ ರಿಪೇರಿಯಾಗದ ತಾಂತ್ರಿಕ ಸಮಸ್ಯೆ. ತಾಂತ್ರಿಕ ದೋಷ ಹಿನ್ನೆಲೆ ನಿನ್ನೆ ಸಂಜೆ ನಾಲ್ಕು ಗಂಟೆಗೆ ಹೆಲಿಕಾಪ್ಟರ್ ಸೇನಾ ಹೆಲಿಕಾಪ್ಟರ್ ತುರ್ತು ಭೂಸ್ಪರ್ಶವಾಯಿತು. ಯಲಹಂಕದಿಂದ ಚೆನ್ನೈಗೆ ತೆರಳ್ತಾ ಇದ್ದಂತಹ ವಾಯುಸೇನಾ ಹೆಲಿಕಾಪ್ಟರ್ ಇದು. ಇನ್ನು ರಾತ್ರಿ ಇಡೀ ಕೆರೆಯಲ್ಲೇ ಕಾಲವನ್ನ ಕಳೆದ ಸೇನಾ ಹೆಲಿಕಾಪ್ಟರ್ ಇಂದು ಮಧ್ಯಾಹ್ನದ ವೇಳೆಗೆ ತಾಂತ್ರಿಕ ಸಮಸ್ಯೆ ಸರಿ ಹೋಗುವ ಸಾಧ್ಯತೆ ಇದೆ ಅಂತ ಹೇಳಲಾಗಿರುವಂಥದ್ದು. ಕೋಲಾರದ ಬಂಗಾರಪೇಟೆ ತಾಲೂಕಿನ ಕರಪನಹಳ್ಳಿ ಕೆಲೆ ಕೆರೆಯಲ್ಲಿ ಸದ್ಯಕ್ಕೆ ಈಗ ಸೇನಾ ಹೆಲಿಕಾಪ್ಟರ್ನ ರಿಪೇರಿ ಕಾರ್ಯ ಕೂಡ ಜರುಗ್ತಾ ಇದೆ. ನಿನ್ನೆಯಿಂದ ನಡೀತಾ ಇರುವಂತಹ ರಿಪೇರಿ ಕಾರ್ಯ. ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಕರಪನಹಳ್ಳಿ ಕೆರೆ ಬಳಿ ಕಳೆದ ಹದಿನಾಲ್ಕು ಗಂಟೆಗಳಿಂದ ಸೇನಾ ಹೆಲಿಕಾಪ್ಟರ್ ಒಂದು ಬಂದು ನಿಂತಿದೆ. ಇತ್ತ ಹೆಲಿಕಾಪ್ಟರ್ ಅನ್ನ ನೋಡೋದಕ್ಕೆ ತಂಡೋಪತಂಡವಾಗಿ ಜನರು ಆಗಮನಿಸ್ತಾ ಇದ್ದಾರೆ. ಏನೇ ಆಗ್ಲಿ ಜನರಿಗೆ ಒಂದು ಕುತೂಹಲ ಇರುತ್ತೆ, ಹೆಲಿಕಾಪ್ಟರ್ ಹತ್ತಿರದಿಂದ ಹೇಗೆ ಕಾಣಿಸುತ್ತೆ, ಎಷ್ಟು ದಪ್ಪ ಇರುತ್ತೆ, ಏನೇನಿರುತ್ತೆ ಅಂತ ನೋಡಬೇಕು ಅಂತ ಜನರಿಗೂ ಕೂಡ ಕುತೂಹಲ ಇರುತ್ತೆ. ಹೀಗಾಗಿ ಜನರು ಕೂಡ ನಿನ್ನೆಯಿಂದ ಕೆರೆಯ ಬಳಿ ಆಗಮಿಸಿ ಹೆಲಿಕಾಪ್ಟರ್ ಅನ್ನ ಕಣ್ತುಂಬಿಕೊಳ್ತಿದ್ದಾರೆ. ಯಲಹಂಕದಿಂದ ಚೆನ್ನೈಗೆ ತೆರಳ್ತಾ ಇದ್ದಂತಹ ವಾಯುಸೇನಾ ಹೆಲಿಕಾಪ್ಟರ್ನಲ್ಲಿ ತಾಂತ್ರಿಕ ದೋಷ ಕಾಣಿಸಿಕೊಂಡ ಹಿನ್ನೆಲೆ ನಿನ್ನೆ ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಸೇನಾ ಹೆಲಿಕಾಪ್ಟರ್ ಈ ಸ್ಥಳಕ್ಕೆ ಬಂದು ತುರ್ತು ಭೂಸ್ಪರ್ಶವಾಗುತ್ತೆ. ಆದರೆ ಈಗ ಹದಿನಾಲ್ಕು ಗಂಟೆ ಆದರೂ ಕೂಡ ಇನ್ನೂ ತಾಂತ್ರಿಕ ಸಮಸ್ಯೆ ಸರಿ ಹೋಗಿಲ್ಲ. ಸೇನಾ ಹೆಲಿಕಾಪ್ಟರ್ ರಾತ್ರಿ ಇಡೀ ಕೆರೆಯಲ್ಲೇ ಇತ್ತು. ಸದ್ಯ ಅಧಿಕಾರಿಗಳು ಹೆಲಿಕಾಪ್ಟರ್ಗೆ ಟಾರ್ಪಲ್ ಅನ್ನ ಹೊದಿಸಿ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ತಾ ಇದ್ದಾರೆ. ಇತ್ತ ಮಧ್ಯಾಹ್ನದ ವೇಳೆಗೆ ತಾಂತ್ರಿಕ ಸಮಸ್ಯೆ ಸರಿ ಹೋಗುವ ಸಾಧ್ಯತೆ ಇದೆ ಅಂತ ಹೇಳಲಾಗಿದೆ.
ನೋಡು, ಅದು ಸೈಲೆನ್ಸ್ ಸೈಲ ಆರ ನೋಡು,
ఫ్యాన్
ಅದು ಲೈಟ್ ಆಗುತ್ತೆ.
ಅದೇ ಇದು నైట్ పుట్లో
ఉండు, ఆ గ్లాస్ అంతనే ఏమయ్యిందంటప్ప.
ವಾ.
Bullet proof.
Thank
దానిక గ్లాస్ కంత మూసి బాడీ అంతా వేసేసే గ్లాస్.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech Private Limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.